ಇಷ್ಟೊತ್ತು ರಾತ್ರಿಯಲ್ಲಿ ಏನಪ್ಪ ನಮ್ಮ ಕೆ ಆರ್ ಎಸ್ ತಂಡದ ಮಹೇಶ್ ರೆಡ್ಡಿ ಮತ್ತು ಸಂದೀಪ್ ಮತ್ತು ಸಾಗರ್ ಬಂದಿದ್ದೀರಿ ಅಂತ ಅನ್ಕೊತಾ ಇರ್ಬೋದು. ವೀಕ್ಷಕರೇ, ಈ ದಿನ ನಾವು ಲೋಕಾಯುಕ್ತದಲ್ಲಿ ಒಂದು ದೂರು ಕೊಟ್ಟಿದ್ರಿ. ನಮ್ಮ ಇದೇ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರುವ ಯಾವುದಪ್ಪ ಅದು ಅನಂತ್ ನಗರದಲ್ಲಿರುವ ಬೆಸ್ಕಾಂ ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಲೋಕಾಯುಕ್ತಕ್ಕೆ ಈ ದಿನ ಬೆಳಗ್ಗೆ ಬಂದಿದ್ರಿ.
ಅನಂತನಗರ.
ಇಪ್ಪತ್ತೈದು ಸಾವಿರ ರೂಪಾಯಿ ನಾ ಲಂಚ ಕೇಳಿರುವ ರಮೇಶ್ ಅಂತ ಒಬ್ಬ ಮನುಷ್ಯ ಹಾಗೂ ಇನ್ನೊಬ್ಬ ಏನಪ್ಪ ಹೆಸರು ಮಲ್ಲಯ್ಯ ಸ್ವಾಮಿ ಅಂತ ಒಬ್ಬರು ಲೈನ್ ಮ್ಯಾನು ಮತ್ತು ಒಬ್ಬ ಬಿಲ್ ಕಲೆಕ್ಟರ್ ರಮೇಶ್ ಅಂತ, ಇವರಿಬ್ಬರು ಕಡುಭ್ರಷ್ಟರು ನಮ್ಮ ಹತ್ರ ಇಪ್ಪತ್ತೈದು ಸಾವಿರ ಬೇಡಿಕೆ ಇಟ್ಟಿದ್ದಕ್ಕೆ ಈ ದಿನ ಬಂದು ನಾವು ಉಪಲೋಕಾಯುಕ್ತರಿಗೆ ದೂರು ಕೊಟ್ಟು ಅವ್ರ ಮುಖಾಂತರ I G ಹತ್ರ ಹೋಗಿ ಐ ಜಿಗೆ ದೂ ಅವ್ರಿಗೆ ಹೇಳಿರ್ತಾರೆ.
ಮಲ್ಲೇಶಂ.
I G ಹತ್ರದಿಂದ ಎಸ್ ಪಿ ಹತ್ರ ಬಂದು ಎಸ್ ಪಿಯಿಂದ ಡಿ ವೈ ಎಸ್ ಪಿ ಹತ್ರ ಹೋಗಿ ಎಲ್ಲ ರೀತಿಯಲ್ಲಿ ನಾವು ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಸ್ಪಂದಿಸ್ಬೇಕು ಎಲ್ಲ ಸ್ಪಂದಿಸಿ ನಾವು ಅವ್ರನ್ನ ಸಾಯಂಕಾಲ ಐದು ಗಂಟೆಗೆ ಹೋಗಿ ಅವರ ಮನೆಗಳಲ್ಲಿ ಅಂದರೆ ಅವ್ರ ಮನೆಗೆ ಹುಡುಕೊಂಡೋಗಿ ಆ ದಿನ ಕಾಸು ಕೊಡೋ ಹೋಗೋದು ಎಲ್ಲ ವಿಡಿಯೋ ನಿಮಗೆಲ್ಲ ನೋಡಿರ್ಬೇಕು, ವಿಡಿಯೋ ಹಾಕಿದ್ದೀರಿ. ಆ ಹಣ ತೆಗೆದುಕೊಳ್ಳುವಾಗಲೇ ಇಮಿಡಿಯೇಟಾಗಿ ರೈಡ್ ಮಾಡಿ ಆ ರಮೇಶ್ ಅನ್ನೋ ವ್ಯಕ್ತಿ ಮತ್ತು ಇನ್ನೊಬ್ಬ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಈ ದಿನ ಕರ್ಕೊಂಬಂದು ಲೋಕಾಯುಕ್ತ ಪೊಲೀಸ್ ಕಚೇರಿಯಲ್ಲಿದ್ದಾರೆ. ಈಗ ಅವರು ಹಾಸ್ಪಿಟ್ಲ್ ಆಸ್ಪತ್ರೆಗೆ ಚಿಕಿತ್ಸೆ ಅಂದರೆ ಬಾಡಿ ಚೆಕಪ್ಗೆ ಅಂತ ಹೋಗಿದ್ದಾರೆ. ಹೆಲ್ತ್ ಕಂಡೀಷನ್ ಇದೆಯಾ ಇಲ್ವಾ ಅಂತ ನೋಡ್ಕೊಂಬರೋದಕ್ಕೆ. ಹಾಗಾಗಿ ಇದನ್ನ ಲೋಕಾಯುಕ್ತದಲ್ಲಿ ಇಷ್ಟೊತ್ತು ರಾತ್ರಿ, ಈಗ ಎಷ್ಟು ರಾತ್ರಿ ಒಂದು ಗಂಟೆನ ಎರಡು ಗಂಟೆನಪ್ಪ, ಒಂದೂವರೆ ಆಗಿದೆ.
ಒಂದೂವರೆ
ಈಗ ಎಲ್ಲ ಪ್ರೊಸೀಜರ್ ಹೋಗ್ತಾ ಇದೆ. ಇನ್ನೂ ಒಂದು ಎರಡು ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ ಪ್ರೊಸೀಜರ್. ನಮ್ಮ ಸಿಗ್ನೇಚರ್ಗಳೆಲ್ಲ ಆಗಿ ಒಂದು ಇನ್ನೂ ಟೂ ಅವರ್ಸ್ ಆಗುತ್ತೆ. ಅದು ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರು ಈ ಭ್ರಷ್ಟ ಕಡು ಭ್ರಷ್ಟ ಅಧಿಕಾರಿಗಳು ಯಾರ್ಯಾರು ದುಡ್ಡು ಕೇಳ್ತಾ ಇದ್ದಾರೋ ಅವ್ರನ್ನ ಈ ರೀತಿಯಲ್ಲಿ ಹಿಡ್ಕೊಟ್ಟು ಬಲಿ ಹಾಕಿಲ್ಲ ಅಂದರೆ ನಾವು ಭ್ರಷ್ಟರ ನಡುವಲ್ಲಿ ಬದುಕಬೇಕಾಗುತ್ತೆ. ಈ ಕಡು ಭ್ರಷ್ಟರು ನಮ್ಮನ್ನ ತಿಗಣೆ ರೂಪದಲ್ಲಿ ರಕ್ತ ಇರೋದು ಯಾವುದೇ ರೀತಿ ಬಿಡೋದಿಲ್ಲ. ಈ ಕಡು ಭ್ರಷ್ಟರನ್ನ ನಾವು ಮಟ್ಟ ಹಾಕಲೇಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಾವು ಕಡುವೆ ಏನು ಕೊಡುಗೆಯಾಗಿ ಕೊಟ್ಟೋಗೋದು ಭ್ರಷ್ಟಾಚಾರವನ್ನು. ಈ ಪ್ರತಿ ಒಂದು ಒಂದು ಪಿ ಒನ್ನಿಂದ ಹಿಡಿದು ಒಂದು ಮೇಲೆ ಅಧಿಕಾರಿಗವರೆಗೂ ಎಲ್ಲರೂ ಲಂಚ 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 ಅಂತ ಸಾಯ್ತಾ ಇದ್ದಾರೆ. ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಅನ್ನೋದು ಇದೆಯೋ ಇಲ್ವೋ ಅನ್ನೋದು ಒಂದು ಅರ್ಥ ಆಗಿದೆ. ಅದೇ ಈ ಲೋಕಾಯುಕ್ತದಿಂದ ಕೂಗಲ್ತೆ ದೂರದಲ್ಲಿರುವ ವಿಧಾನಸೌಧದಲ್ಲಿ ಸ್ವಚ್ಛವಾಗಿ ನೀಟಾಗಿದ್ದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಅಲ್ಲಿ ಭ್ರಷ್ಟತನದಿಂದ ಈ ಭ್ರಷ್ಟರು ಅಧಿಕಾರಿಗಳು ಕಡುಭ್ರಷ್ಟರಾಗಿ ಹೋಗಿದ್ದಾರೆ. ಅವರೇ ಭ್ರಷ್ಟತನ ಮಾಡುವಾಗ ನಾವ್ಯಾಕೆ ಮಾಡಬಾರ್ದು ಅಧಿಕಾರಿಗಳು ಅನ್ನೋ ಲೆಕ್ಕಕ್ಕೆ ಬಂದು ಕಡುಭ್ರಷ್ಟತನದಲ್ಲಿ ನಿನ್ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರೇ, ನೀವು ಎಚ್ಚೆತ್ಕೊಬೇಕಾಗ್ತದೆ. ಈ ಕಡುಭ್ರಷ್ಟಗಳನ್ನ ನಾವು ಈಗ ಕಡಿವಾಣ ಹಾಕಲಿಲ್ಲ ಅಂದರೆ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ನಾವು ಭ್ರಷ್ಟಾಚಾರವನ್ನು ಅವ್ರಿಗೆ ತುಂಬಿಕೊಟ್ಟು ಹೋಗ್ತೀರಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಕೆ ಆರ್ ಎಸ್ ತಂಡದಲ್ಲಿ ಸುಮಾರು ವರ್ಷಗಳಿಂದ ದುಡಿತಾ ಇದ್ದೇನೆ, ತಮಗೆಲ್ಲ ಗೊತ್ತಿದೆ. ಬೆಂಗಳೂರು ಸೌತ್ ಉಪಾಧ್ಯಕ್ಷನಾಗಿ ಈ ದಿನ ನಮ್ಮ ಕೈಯಲ್ಲಾದಷ್ಟು ನಾವು ಕೆಲಸ ಮಾಡಿದ್ದೀವಿ ನೋಡಿ. ಇಷ್ಟೊತ್ತು ರಾತ್ರಿಯಲ್ಲಿ ಹಾಕಿದ್ರು ಕೂಡ ನಾವು ಸೈನಿಕರು ಅಂತ ಹೇಳ್ಕೊಂತೀರಲ್ವ, ಅದೇ ರೀತಿಯಲ್ಲಿ ನಾವು ದುಡಿತಾ ಇದ್ದೀರಿ. ಈ ಭ್ರಷ್ಟ ಅಧಿಕಾರಿ ರಮೇಶ್ ಮತ್ತು ಇನ್ನೊಬ್ಬ ಮಲ್ಲೇಶ್ ಇಬ್ಬರನ್ನು ಹಿಡ್ಕೊಟ್ಟು ಈಗ ಇದನ್ನ ನಾವು ಇಲ್ಲಿದ್ದೀರಿ ಅಂದರೆ ನಮ್ಮದು ಮಾಜರು ಇನ್ನೊಂದೆಲ್ಲ ಕೊಡಬೇಕಾಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಯೋಕ್ಕೆ ಇನ್ನೂ ಒನ್ ಅವರ್ ಆಗ್ಬೋದು, ಇಲ್ಲ ಟೂ ಅವರ್ಸ್ ಆಗ್ಬೋದು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೀರಿ. ಈ ಕಡು ಭ್ರಷ್ಟರಿಗೆ ನಂದೊಂದು ಧಿಕ್ಕಾರ ಇರಲಿ. ಯಾರ್ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೋ ಅವ್ರನ್ನ ಹಿಡ್ಕೊಡ್ಬೇಕು, ಇಲ್ಲ ಅಂದರೆ ಅವ್ರಿಗೆ ಸನ್ಮಾನ ಮಾಡಬೇಕು ಭ್ರಷ್ಟರಿಗೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಯಾವುದೇ ಕಾರಣಕ್ಕೂ ನಿಮ್ಗೆ ಇನ್ನೂ ಒಂದು ಸತಿ ಹೇಳ್ತಾ ಇದ್ದೀನಿ, ಕಡು ಭ್ರಷ್ಟರನ್ನ ಈಗ ನಾವು ಕಡಿವಾಣ ಹಾಕ್ಲಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಆ ಭ್ರಷ್ಟಾಚಾರವನ್ನು ಬಿಟ್ಟು ಹೋಗ್ತೀರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈಗ ಸಂದೀಪ್ ಮತ್ತು ಸಾಗರ್ ಮಾತಾಡ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ತೆ ಸ್ನೇಹಿತರೆ, ಆಲ್ರೆಡಿ ಸಮಯ ಒಂದೂವರೆ ಆಗಿದೆ. ಈ ಸಮಯದಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತಿರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾವು ವಿಡಿಯೋ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ನಾವು ಈ ಸಮಯದಲ್ಲೂ ಲೋಕಾಯುಕ್ತದಲ್ಲಿ ನಿಂತು ಬೇರೆ ಏನು ಲಂಚ ಕೇಳಿದಂಥ ಅಧಿಕಾರಿಗಳನ್ನ ಇವಾಗ ಒಂದು ಏನು ಸರ್ಕಾರದ ಏನು ಏನೇನು ಪ್ರೊಸೀಜರ್ಗಳೇನಿದೆ ಅದನ್ನು ಫಾಲೋ ಮಾಡಿ ಅವ್ರನ್ನ ಎಡೆಮು ಎಡೆಮುರಿ ಕಟ್ಟಿ ಇಲ್ಲಿ ತೊಗೊಂಬಂದು ರೈಡ್ ಮಾಡಿಸಿದ್ದೀವಿ. ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಯಾರು ಅಧಿಕಾರಿಗಳು ಲಂಚ ಕೇಳೋದನ್ನ ಬಿಡಬೇಕು. ಇದು ನಮ್ಮ ಆದ್ಯ ಇದಿರೋದು. ಯಾಕೆ ಯಾತಕ್ಕೋಸ್ಕರ ಇವ್ರನ್ನ ಮಾತ್ರ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನ ಇದೊಂದು ಎರಡು ಅಧಿಕಾರಿಗಳನ್ನ ಮಾತ್ರ ಅಂತಲ್ಲ, ಹಲವಾರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸೋದ್ರ ಮುಖಾಂತರ, ಲೋಕಾಯುಕ್ತಕ್ಕೆ ರೈಡ್ ಮಾಡಿಸೋ ಮುಖಾಂತರ ನಾವು ಕಾರ್ಯಾಚರಣೆಗಳನ್ನ ಮಾಡಿಸ್ತಾನೆ ಇದ್ದೀವಿ, ಸಾಮಾಜಿಕ ಹೋರಾಟಗಳನ್ನ ಮಾಡ್ತಾನೆ ಇದ್ದೀವಿ. ನಮ್ಮ ಕೆ ಆರ್ ಎಸ್ ಪಕ್ಷದ ಹಲವು ಭಾಗಗಳಲ್ಲಿ ಇದು ನಡೀತಾನೆ ಇದೆ. ಆದರೂ ಜನರು ಏನು ಮತದಾರರು ಅಂತ ಹೇಳ್ತಾ ಇದ್ದೀವಿ, ದಯವಿಟ್ಟು ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ, ಈಗ ಮಹೇಶ್ ರೆಡ್ಡಿ ಅವರು ಹೇಳ್ದ ಹಾಗೆ ನಾವು ಮುಂದಿನ ಪೀಳಿಗೆಗೆ ಏನು ಕಡು ಭ್ರಷ್ಟರನ್ನ ನಾವು ಕೊಡುಗೆಯಾಗಿ ಕೊಟ್ಟು ಹೋಗ್ತೀವಿ. ನಾವೀಗ ಒಂದು ಕುಟುಂಬದಲ್ಲಿ ಆರಾಮಾಗಿ ನಾವು ಇರ್ಬೋದು, ಯಾಕಂದರೆ ಈಗಿನ ಪರಿಸ್ಥಿತಿನಲ್ಲಿ ನಮ್ಮ ಕುಟುಂಬ ಚೆನ್ನಾಗಿರಲಿ ಅನ್ನೋ ರೀತಿನಲ್ಲಿ ಎಲ್ಲರೂ ಅವ್ರವ್ರ ಕುಟುಂಬನ ನೋಡ್ಕೊಂಡು ಪಾಲನೆ ಮಾಡ್ಕೊಂಡು ಇರ್ಬೋದು. ಆದರೆ ಸಮಾಜನ ತುಂಬ ಕೆಡ್ಸ್ ಕೆಡಿಸಿ ಇಟ್ಟಾಗ ನಾ ಆ ಸಮಾಜದಲ್ಲಿ ಬದುಕೋದಕ್ಕೆ ಮುಂದಿನ ಪೀಳಿಗೆ ಮಕ್ಕಳಿಗೆ ಸಾಧ್ಯನೇ ಆಗಲ್ಲ. ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ. ಕೆ ಆರ್ ಎಸ್ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡಿ, ಆರ್ಥಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ನಮಗೆ ಒಂದು ಶಕ್ತಿಯನ್ನು ತುಂಬೋ ಮುಖಾಂತರ ಈ ಸಮಾಜದಲ್ಲಿ ಒಳ್ಳೆ ಸುಸ್ಥಿರವಾಗಿ ನಾವು ನೋಡಬೇಕು ಅಂದ್ಕೊಂಡಿದ್ದೀವಿ, ಅದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಧಿಕಾರದಲ್ಲಿ ಇದ್ದಾಗ ಇದನ್ನೆಲ್ಲ ಸಾಧ್ಯ ಆಗುತ್ತೆ. ಅಧಿಕಾರದಲ್ಲಿ ಇಲ್ಲದೆ ಇರೋ ಸಮಯದಲ್ಲಿ ನಮ್ಗೇನು ನಮ್ಗೆ ಗೊತ್ತಿದೆ ಹೋರಾಟದ ಹಾದಿ, ಅದರ ಮುಖಾಂತರವಾಗಿ ನಾವು ಸಮಾಜವನ್ನು ಏನು ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನಾಚಾರಗಳು, ಭ್ರಷ್ಟಾಚಾರಗಳನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಮ್ಮಿ ಮಾಡೋದಕ್ಕೆ ನಾವು ಆದಷ್ಟು ನಾವು ಪ್ರಯತ್ನ ಮಾಡ್ಕೊಳ್ತಾ ಬಂದಿದ್ದೀವಿ. ನಮ್ಮ ನಮ್ಮಂಥ ಹೋರಾಟಗಾರರಾಗಿರ್ಬೋದು, ನಮ್ಮಂಥ KRS ಪಕ್ಷದ ಏನು ಸಿದ್ಧಾಂತಗಳನ್ನ ಮೆಚ್ಕೊಂಡಿರುವಂಥವ್ರು ಹಲವಾರಿದ್ದಾರೆ. ಆದರೆ ಈ ಮಾಧ್ಯಮ ಮಿತ್ರರಾಗಿರ್ಬೋದು, ಮತ್ತು ಕೆಲವೊಂದು ರಾಜಕೀಯ ಜೆ ಡಿ ಎಸ್ ಅಲ್ಲ ಸಾರಿ ಜೆ ಸಿ ಬಿ ಏನು J D S Congress B J P ಅಂತ ನಾವು ಹೇಳ್ತೀವಿ, ಅವರೆಲ್ಲರ ಪುಡಾರದಿಂದ ಮತ್ತು ನಮಗೆ ಸಪೋರ್ಟ್ ಮಾಡದೇ ಇರುವಂಥದ್ದು, ಮಾಧ್ಯಮದವರು ನಾವು ಮಾಡ್ತಾ ಇರೋ ಕೆಲಸವನ್ನು ಅವರು ಪ್ರಶಂಸಿಸಿ ಜನರಿಗೆ ಅದನ್ನು ಮುಟ್ಟದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇರೋದ್ರಿಂದ ನಮ್ಮ ಕೆಲಸಗಳು ಇನ್ನೂ ಹಲವಾರು ಜನರಿಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನು ನೀವೆಲ್ಲ ಏನು ನಾಳೆ ನೋಡ್ತೀರಾ ವಿಡಿಯೋನ, ದಯವಿಟ್ಟು ಇದನ್ನೆಲ್ಲ ನೀವು ಗಮನ ಮನದಲ್ಲಿಟ್ಕೊಂಡು ನಮ್ಮಂಥ KRS Party ನೀವು ಸಪೋರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಮ್ಮ ಜೊತೆ ನೀವು ಸೇರಿ ಹೋರಾಟಗಳಲ್ಲಿ ಭಾಗಿಯಾಗಿ ಸಮಾಜನ ಒಳ್ಳೆ ಸುಸ್ಥಿತವಾಗಿ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದ್ರ ಕಡೆಗೆ ನಿಮ್ಮ ಸಹಾಯ ಹಸ್ತನೂ ಬಂದಾಗ ನಾವು ಮಾಡ್ಕೊಳ್ತಾ ಹೋಗ್ಬೋದು. ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಸಾಗರ್ ನೀವೇನಾದರೂ ಹೇಳಿ.
ಎಲ್ರಿಗೂ ನಮಸ್ಕಾರ, ನಾನು ಸಾಗರ್ ಅಂತ. ನಾವು ನಿನ್ನೆ ಇಪ್ಪ ನಿನ್ನೆ ಸಂಜೆ ನಾವು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಲಂಚ ಕೇಳಿರ್ತಾರೆ ಇವರು ಬೆಸ್ಕಾಂ ಅಧಿಕಾರಿಗಳು. ಬೆಸ್ಕಾಂ ಅಧಿಕಾರಿಗಳು ಬಿಲ್ ಕಲೆಕ್ಟರ್ ರಮೇಶ್ ಮತ್ತು ಮಲ್ ಮಲ್ಲಯ್ಯ ಸ್ವಾಮಿ ಲೈನ್ಮ್ಯಾನ್ ಅವರು ಇಬ್ರು ಸೇರಿ ಕೇಳಿರ್ತಾರೆ.
ಮಲ್ಲಯ್ಯ ಸ್ವಾಮಿ
ನಾವು ಸರಿ ಆಯ್ತು ಅಂತ ಅಂದ್ಬಿಟ್ಟು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೋಗಿ ಹೇಳಿರ್ತೀವಿ. ಇಪ್ಪತ್ತು ಸಾವಿರ ಇಲ್ಲ ಇಪ್ಪತ್ತೈದು ಸಾವಿರನೇ ಬೇಕು ಅಂತ ಇವ್ರು ಡಿಮ್ಯಾಂಡ್ ಮಾಡಿ ಕೇಳ್ತಾರೆ. ಅದು ಏನಕ್ಕೆ ಕೇಳ್ತಾರೆ ಅಂತ ಅಂದ್ರೆ, ಈಗ ಯಾವುದೋ ಹೊಸದಾಗಿ ಡಿಜಿಟಲ್ ಮೀಟರ್ ಅಂತ ಬಂದಿದೆ ಅಂತ, ಯಾವುದೋ ಇಷ್ಟು ದಿನ ಮೀಟರ್ ಓಡ್ತಾ ಇತ್ತು ಮಾಮೂಲಿ, ಈಗ ಹೊಸದಾಗಿ ಡಿಜಿಟಲ್ ಮೀಟರ್ ಬಂದಿದೆ ಅಂತ. ಆ ಮೀಟರ್ ಹಾಕಿಸ್ಬೇಕಂದ್ರೆ ನಿನಗೆ ಒಂದೂವರೆ ಲಕ್ಷ ಖರ್ಚಾಗುತ್ತೆ, ಅದ್ರ ಬದಲು ನೀನು ನನಗೆ ಇಪ್ಪತ್ತೈದು ಸಾವಿರ ಕೊಟ್ಬಿಡು, ನೀನೇನು ಇದು ಮಾಡಬೇಡ, ನೀನೇ ಹೊಸ ಮೀಟರ್ ಹಾಕಿಸ್ಬೇಡ ಅಂತ ಹೇಳಿ, ಇಲ್ಲ ಅಂದ್ರೆ ನಾವೀಗ ಮೀಟರ್ ಕಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿ ಹಣನ ಬೇಡಿಕೆ ಇಡ್ತಾರೆ ಇವರು. ಆಗ ನಾವೇನ್ ಮಾಡ್ತೀವಿ, ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೀವಿ. ಇಪ್ಪತ್ತು ಸಾವಿರ ಕೊಡ್ತೀವಿ ಹಣ, ಇಪ್ಪತ್ತೈದು ಸಾವಿರ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತೀವಿ. ಆಗ ಅವರು ಇಲ್ಲ ನಮ್ಗೆ ಇಪ್ಪತ್ತೈದು ಸಾವಿರನೇ ಬೇಕು, ಬೇಡ ನಾಳೆ ತಗೊಂಡ್ ಬಾ ಹೋಗು ಅಂತ ಹೇಳಿ ಕಳಿಸ್ತಾರೆ. ಆಗ ನಾವು ಮತ್ತೆ ಹೋಗ್ತೀವಿ, ಮತ್ತೆ ಇಪ್ಪತ್ತೈದು ಸಾವಿರ ತಗೊಂಡು ಹೋಗಿ ಲೋಕಾಯುಕ್ತಕ್ಕೆ ಬಂದು ದೂರು ದಾಖಲಿಸಿ ಎಲ್ಲ ನಮ್ಮ ಹತ್ರ ಇರೋ ಒಂದು ವಿಡಿಯೋಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಕೊಡ್ತೀವಿ, ಕೊಟ್ಟು ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿ ಆಮೇಲೆ ಲೋಕ ನಮ್ಮ ಜೊತೆ ಅಧಿಕಾರಿಗಳು ಬರ್ತಾರೆ, ಇನ್ಸ್ಪೆಕ್ಟರು ಬರ್ತಾರೆ. ಆಗ ಎಲ್ಲ ಹೋಗಿ ರೆಡ್ ಹ್ಯಾಂಡೆಡ್ ಆಗಿ ಅವರು ಮೂರನೇ ವ್ಯಕ್ತಿನ ಕಳಿಸ್ತಾರೆ. ರಮೇಶ್ ಅವ್ರಿಗೆ ನಾವು ಫೋನ್ ಮಾಡಿದಾಗ ಮೂರನೇ ವ್ಯಕ್ತಿನ ಕಳಿಸ್ತಾರೆ. ಆಗ ಮೂರನೇ ವ್ಯಕ್ತಿ ಕೈಯಲ್ಲಿ ನಾವು ದುಡ್ಡು ಕೊಡ್ತೀವಿ, ಅವರು ಪೌಡ್ರ್ ಹಾಕಿ ಎಲ್ಲ ಕೊಟ್ಟಿರ್ತಾರೆ ನಮ್ಗೆ ದುಡ್ಡು, ಪ್ರೊಸೀಜರ್ ಏನಿದೆ ಅದು ಮುಗಿಸ್ತಾರೆ.
ಪ್ರೊಸೀಜರ್ ಏನಿದೆ ಪ್ರೊಸೀಜರ್ ಮುಗಿಸ್ತಾರೆ.
ಆಗ ಅವರು ದುಡ್ಡು ತಗೊಂಡಂಥ ವ್ಯಕ್ತಿ ಸಿಕ್ಕಾಕೋತಾನೆ ಸ್ಪಾಟಲ್ಲಿ. ಆಮೇಲೆ ಅವರ ಮುಖಾಂತರ ರಮೇಶ್ ಅವ್ರನ್ನ ಮತ್ತು ಹಾಗೂ ಮಲ್ ಮಲ್ಲಿ ಮಲ್ಲಯ್ಯ ಸ್ವಾಮಿ ಅವ್ರನ್ನ ಇಬ್ಬರನ್ನೂ ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊ ಬರ್ತಾರೆ. ಈಗ ಲೋಕಾಯುಕ್ತ ಆಫೀಸಲ್ಲಿ ಇದ್ದೀವಿ. ಇದು ಏನಪ್ಪಾ ಅಂತಂದ್ರೆ ಇದೊಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ. ಇದು ನಮ್ಮ ಹತ್ರ ಮಾತ್ರ ಅಲ್ಲ, ಎಲ್ಲ ಯಾರ್ಯಾರು ಈಗ ಹೊಸದಾಗಿ ಮೀಟರ್ ಇದೆ ಎಲ್ಲರ ಹತ್ರ ಬಳಿ ಹೋಗಿ ಇವರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ಇನ್ನೊಂದು ಇವ್ ಇವರು ಏನಂತಂದ್ರೆ ಬೆಸ್ಕಾಂ ಅಲ್ಲಿ ಅತ್ಯಂತ ಭ್ರಷ್ಟಾಚಾರ ನಡೆಯುವಂತ ಒಂದು ಸ್ಥಳ ಆಗೋಗಿದೆ. ಯಾಕಂತಂದ್ರೆ ಒಂದು ಅರ್ಜಿ ಹಾಕ್ಬೇಕು ಅಂತಂದ್ರೆ ಇವ್ರಿಗೆ ಒಂದು ಮೀಟರ್ ಬೇಕು ಅಂತಂದ್ರೂ ಇವ್ರಿಗೆ ಲಂಚ ಇದ್ರೆ ಒಂದು ಕೆಲಸ ಮಾಡಲ್ಲ, ಅಥವಾ ಒಂದು ಮೀಟರ್ನ ರಿಟರ್ನ್ ಮಾಡ್ಬೇಕು ಅಂತಾನು ಲಂಚ ಇಲ್ದಿರ ಕೆಲಸ ಮಾಡಲ್ಲ ಇವರು. ಅಲ್ಲೋಗಿ ಅರ್ಜಿ ಕೊಡ್ಬೇಕು, ಕೊಟ್ರೆ ಇಲ್ಲ ಇಲ್ಲಿ ಬೇಡ ಅರ್ಜಿ, ಆ ಅಲ್ಲೋಗಿ ಕೊಡ್ಬೇಕು ಅಂತಾರೆ. ಆ ಅಧಿಕಾರಿ ಹತ್ರ ಹೋಗಿ ಕೊಟ್ರೆ ಅರ್ಜಿನ ಇಲ್ಲ ಇಲ್ಲಲ್ಲ ಇನ್ನೊಂದ್ ಕಡೆ ಹೋಗಿ ಕೊಡ್ಬೇಕು ಅರ್ಜಿ ಅಂತಂದ್ರೆ ಅಂತಂದ್ರೆ ಇವ್ರ ಒಟ್ನಲ್ಲಿ ಅರ್ಜಿನೇ ತಗೊಳ್ಳಲ್ಲ ಆಫೀಸ್ಗಳಲ್ಲಿ. ಆ ತರ ಒಂದ್ ಮಾಡಿ ಒಟ್ನಲ್ಲಿ ಇವ್ರೇನು ಲಂಚ ಇಲ್ದಿರ ಯಾವ್ದೇ ಒಂದು ಕೆಲಸ ಮಾಡಲ್ಲ. ಆ ತರ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೋಗಿದೆ. ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ನೋಡಿ ಇವತ್ತು ಆ, ಲೋಕಾಯುಕ್ತ ಅಧಿಕಾರಿಗಳಿಗೆ ಹಿಡ್ಕೊಟ್ಟಿದೀವಿ ಭ್ರಷ್ಟರನ್ನ. ಮುಂದಿನ ದಿನಗಳಲ್ಲಿ ಯಾರು ಸಾರ್ವಜನಿಕರು ಭಯ ಪಡದೆ, ನನ್ನ ಸಂದೇಶ ಏನು ಅಂತಂದ್ರೆ ಯಾರು ಭಯ ಪಡದೆ ಇಂಥ ಭ್ರಷ್ಟರನ್ನ ಜೈಲಿಗೆ ಹಾಕ್ಸಿದ್ರೆ ಮಾತ್ರ ಮುಂದಿನ ದಿನದಲ್ಲಿ ಎಲ್ಲ ಸಾರ್ವಜನಿಕರು ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಇವ್ರು ಇನ್ನ ಬೆಳ್ಕೊಂಡು ಹೋಗ್ತಾರೆ, ನಮ್ಮಂತ ಸಾರ್ವಜನಿಕರನ್ನ ಭಯ ಬೀಳ್ಸಿ ವಸೂಲಿ ಮಾಡೋದಕ್ಕೆ ನಿಂತ್ಕೊಬಿಡ್ತಾರೆ. ಅಷ್ಟೇ ನಾನು ಹೇಳೋದು, ಇನ್ನೇನಿಲ್ಲ.
ವೀಕ್ಷಕರೇ, ಈಗ ಇಷ್ಟು ಹೇಳ್ತಾ ಈಗ ನಮ್ಮ ಸೈನಿಕರಾಗಿರುವಂಥ ಸಾಗರ್ ಅವ್ರು ಹೇಳಿದ್ರು, ಅದರಲ್ಲಿ ಒಂದು ಮೆನ್ಷನ್ ಕರೆಕ್ಟಾಗಿ ಹೇಳಿದ್ರು ಅವರು, ಮೀಟರ್ಗಳ ಬಗ್ಗೆ ಹೇಳಿದ್ರು. ಅದೊಂದು ಹೇಳಿ ಮುಗಿಸೋಣ, ಯಾಕಂದರೆ ರಾತ್ರಿ ಆಗಿದೆ, ಮಿಡ್ ನೈಟ್ ಆಗಿರೋದ್ರಿಂದ ನಿಮಗೂ ನಾವು ತೊಂದರೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ವೀಕ್ಷಕರೇ, ಏನು ಡಿಜಿಟಲ್ ಮೀಟ್ರ್ ಅಂತ ಒಂದು ದಂಧೆ ಆಗಿದೆ. ಈಗ ಖಾಸಗಿ ಚಾನಲಲ್ಲಿ ನಿಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ಸುಮಾರು ಏನು ಸೀಕ್ರೆಟ್ ವಿಡಿಯೋಗಳು ಮಾಡಿ ಅದು ತುಂಬ ವೈರಲ್ ಆಗಿತ್ತು, ತಮಗೆಲ್ಲ ಗೊತ್ತಿದೆ. ಹಾಗಾಗಿ ನೀವೆಲ್ಲ ಎಚ್ಚೆತ್ಕೊಬೇಕು. ಸೀಕ್ರೆಟ್ ಏನು ಏನು ನಮ್ಮ ಡಿಜಿಟಲ್ ಮೀಟ್ರ್ ಹಾಕ್ತೀನಿ ಅಂತ ಅಗಲ್ದೋರೋಡೋದಕ್ಕೆ ಏನು ಬೆಸ್ಕಾಮ್ ಇಳ್ದಿದೆ, ಅದಕ್ಕೆ ನೀವು ಕಡಿವಾಣ ಹಾಕ್ಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನೂ ಎಚ್ಚೆತ್ಕೊಬೇಕಾಗ್ತದೆ. ಆ ನಾಗರಿಕ ಪ್ರಶ್ನೆ ಕೇಳಬೇಕಾಗುತ್ತೆ, ಯಾಕೆ ನಿಮ್ಗೆ ಕೊಡಬೇಕು, ಎಷ್ಟು ಬಿಲ್ ಕೊಡ್ತಾ ಇದ್ದೀರಾ, ಆ ಬಿಲ್ ಕೊಡಿ ನಮಗೆ, ಆ ಬಿಲ್ ಕೊಟ್ಟಾಗ ನಿಮ್ಗೆ ಕೊಡ್ತೀರಿ ಅನ್ನೋದು ಏನಿದೆ ಅದನ್ನ ಮಾತಾಡಿಲ್ಲ ಅಂದರೆ ನಾವು ಇದು ಹಗಲ್ದೋರೋಡೆಗೆ ದಾರಿ ಮಾಡಿಕೊಡುತ್ತೆ. ನಮ್ಮ ರಾಜಕಾರಣಿಗಳು ನಮ್ಮನ್ನು ಕಾಪಾಡೋದಿಲ್ಲ ಅನ್ನೋದಕ್ಕೆ ನಿಮಗೆಲ್ಲ ಗೊತ್ತಿದೆ. ರಾಜಕಾರಣಿಗಳೇ ಕಡುಭ್ರಷ್ಟರು ಆಗಿದ್ದಾರೆ, ಕುತ್ಕೊಂಡಿದ್ದಾರೆ ವಿಧಾನಸೌಧದಲ್ಲಿ. ವಿಧಾನಸೌಧನೇ ಹಾಸಿದಾಗ್ತೋದ್ರು ತೊಳೆಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ನೋಡಿ, ಇಷ್ಟು ರಾತ್ರಿ ಆದರೂ ನಾವು ಸೈನಿಕರದಿರೋ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಕೆ ಆರ್ ಎಸ್ ಅಲ್ಲಿ, ಕೆ ಆರ್ ಎಸ್ ಪಕ್ಷದಿಂದ. ಅಂದರೆ ನಮ್ಮ ಕೆ ಆರ್ ಎಸ್ ಎಸ್ನ ಎಷ್ಟು ನೀವು ಬೆಂಬಲಿಸ್ತೀರ, ಪ್ರತಿಯೊಬ್ಬ ನೀವು ಬೆಂಬಲಿಸ್ಬೇಡಿ, ನೀವು ಖುದ್ದಾಗಿ ಬನ್ನಿ, ನಾವೇನು ಕೆಲಸ ಮಾಡ್ತೀರಾ ನೀವು ಮಾಡಿ. ಪ್ರತಿ ಒಬ್ಬ ನಾಗರಿಕ ನಾವು ತೊಳೆಯೋಕ್ಕೆ ನಮ್ಮ ಮನೆ ತೊಳ್ಕೊಂಡ್ರೆ ಆಗಲ್ಲ, ನಮ್ಮ ಏನು ನಮ್ಮ ಭಾರತನ ತೊಳಿಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನೂ ಬರಬೇಕಾಗ್ತದೆ. ಫಸ್ಟು ಕರ್ನಾಟಕ ತೊಳ್ಕೊಂಡು ಮುಂದಕ್ಕೆ ಹೋಗೋಣ. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕನು ಎಚ್ಚೆತ್ಕೊಳ್ರಿ, ಇಲ್ಲದಿದ್ದರೆ ಇಂಥ ಭ್ರಷ್ಟ ಕಡುಭ್ರಷ್ಟರನ್ನ ನಾವೇ ಸೃಷ್ಟಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದನ್ನ ಇಲ್ಲಿ ಕಡಿವಾಣ ಹಾಕ್ಬೇಕಂದ್ರೆ ಇದಕ್ಕೆ ಒಂದೇ ದಾರಿ ನಮ್ಮ ಕೆ ಆರ್ ಎಸ್ ಅಂತ ಹೇಳ್ತಾ, ಕೆ ಆರ್ ಎಸ್ ಪಾರ್ಟಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.